ನಮಸ್ಕಾರ ವಿದ್ಯಾರ್ಥಿಗಳೇ. ಪ್ರಪಂಚದ ಒಟ್ಟಾರೆ ಇತಿಹಾಸವನ್ನ ನೋಡಿದಾಗ ಹಲವಾರು ಹೊಸ ಮತಧರ್ಮಗಳು ಹುಟ್ಟಿ ಇಂದಿಗೂ ಸಹ ಬೆಳವಣಿಗೆಯಾಗಿ ಆಚರಣೆಯಲ್ಲಿರುವುದನ್ನು ನಾವು ಗಮನಿಸಬಹುದು. ಅದೇ ಒಂದು ವಿಷಯವಾಗಿರುವಂತಹ ಪ್ರಥಮ ಪಿ ಯು ಸಿ ಐದನೇ ಅಧ್ಯಾಯವಾಗಿರುವಂತಹ ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮಗಳ ಉದಯ ಮತ್ತು ಪ್ರಸಾರದ ಕುರಿತಾಗಿ ಇವತ್ತು ನಾನು ನಿಮ್ಗೆ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನಲ್ಲಿ ಕೇವಲ ಕ್ರೈಸ್ತ ಧರ್ಮದ ಉದಯ ಮತ್ತು ಪ್ರಸಾರದ ಕುರಿತಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಕ್ರೈಸ್ತ ಧರ್ಮ ಯಾವ ರೀತಿಯಾಗಿ ಹುಟ್ಟಿತು, ಅದರ ಹಿನ್ನೆಲೆ ಏನು, ಯಾವ ರೀತಿಯಾಗಿ ಪ್ರಚಾರಕ್ಕೆ ಒಳಗಾಯಿತು, ಅದರ ಬೋಧನೆಗಳೇನು, ಇಂದಿಗೂ ಸಹ ಯಾವ ರೀತಿಯಾಗಿ ಆಚರಣೆಯಲ್ಲಿದೆ, ಈ ಎಲ್ಲಾ ಮಾಹಿತಿಯನ್ನ ನಾನು ನಿಮ್ಗೆ ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ. ನೋಡಿ, ಕ್ರೈಸ್ತ ಧರ್ಮದ ಸಂಸ್ಥಾಪಕ ಅಂದ್ರೆ ಸ್ಥಾಪನೆ ಮಾಡಿದವರು ಯಾರು, ಇದರೆಲ್ಲದರ ಬಗ್ಗೆ ನಿಮ್ಗೆ ಈಗಾಗ್ಲೇ ಅರಿವಿದೆ. ಆ ಪ್ರಪಂಚದಲ್ಲಿ ಕ್ರೈಸ್ತ ಧರ್ಮ ಇವತ್ತು ಒಂದು ಪ್ರಮುಖ ಧರ್ಮವಾಗಿ ನೆಲೆಯೂರಿದೆ ಅಂತಾನೆ ಹೇಳ್ಬೋದು. ವಿಶ್ವದ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ಮೂವತ್ತ್ ಮೂರರಷ್ಟು ಜನರು ಕ್ರೈಸ್ತ ಧರ್ಮವನ್ನ ಆ ಫಾಲೋ ಮಾಡ್ತಾ ಇರೋರು, ಅಂದ್ರೆ ಅನುಯಾಯಿಗಳಿದ್ದಾರೆ. ಅನುಯಾಯಿಗಳು ಅಂದ್ರೆ ಅದನ್ನ ಅನುಸರಿಸ್ತಾ ಇರೋರು, ಕ್ರೈಸ್ತ ಧರ್ಮವನ್ನ ಒಪ್ಕೊಂಡಿರುವಂತವ್ರು, ಫಾಲೋ ಮಾಡ್ತಾ ಇರೋರು ಅಂತ ಅರ್ಥ. ಆದ್ರಿಂದ ಇವತ್ತು ಇದನ್ನ ಪ್ರಪಂಚದ ಧರ್ಮ ಅಂತಾನೆ ಕರೀತಾರೆ. ಯೇಸು ಕ್ರಿಸ್ತ ಈ ಧರ್ಮದ ಒಂದು ಸಂಸ್ಥಾಪಕ, ಅಂದ್ರೆ ಸ್ಥಾಪಕ. ಈತನ ಅನುಯಾಯಿಗಳನ್ನ ಕ್ರೈಸ್ತರು ಅಂತ ಕರೀತಾರೆ. ಈ ಒಂದು ಧರ್ಮದ ಚಿಹ್ನೆ ಬಂದು ಶಿಲುಬೆ. ಹಾಗಾದ್ರೆ ಕ್ರೈಸ್ತ ಧರ್ಮದ ಹುಟ್ಟಿಗೆ ಮೊದಲು, ಅಂದ್ರೆ ಉದಯಕ್ಕೆ ಮೊದಲು ಯಾವುದೇ ಧರ್ಮ ಇರ್ಲಿಲ್ವಾ ಪ್ರಪಂಚದಲ್ಲಿ ಅಂತಂದ್ರೆ ಇತ್ತು. ಅಂದ್ರೆ ರೋಮನ್ ಒಂದು ಇದ್ರಲ್ಲಿ ನೋಡಿದಾಗ ಆಮ್ ಯಹೂದಿ ಅನ್ನುವಂತ ಧರ್ಮ ಇತ್ತು. ಇಸ್ರೇಲನ್ನ ರೋಮನ್ನರು ಆಳ್ತಾ ಇದ್ರು. ಈ ಯಹೂದಿಗಳು ರೋಮನ್ನರ ಗುಲಾಮರಾಗಿದ್ರು. ಇವರು ರೋಮನ್ ದೇವತೆಗಳನ್ನೇ ಪೂಜಿಸ್ತಾ ಇದ್ರು. ಆದ್ರೆ ಅವ್ರಿಗೆ ಅವರದೇ ಆದಂತಹ ಯಾವುದೇ ಒಂದು ಧಾರ್ಮಿಕ ತಳಹದಿ ಇರ್ಲಿಲ್ಲ. ಅಂದ್ರೆ ಅವರು ಧರ್ಮವನ್ನ ಗುರುತಿಸ್ಕೊಳ್ಳೋದಕ್ಕೆ, ತಮ್ಮ ಧರ್ಮ ಇದು ಅಂತ ಹೇಳ್ಕೊಳ್ಳೋದಕ್ಕೆ ಯಾವುದೇ ಒಂದು ತಳಹದಿ ಇರ್ಲಿಲ್ಲ. ಹಾಗಾಗಿ ಯಹೂದಿಗಳ ಧರ್ಮ ಅಂತಾನೆ ಕರೀತಾರೆ. ಸೊ ಯಹೂದಿಗಳ ಏನ್ ಅವರ ಒಂದು ನಂಬಿಕೆ ಇತ್ತು, ಅವರ ಒಂದು ಇವಾಗ ಏನ್ ಬೈಬಲ್ ಅಂತ ಹೇಳ್ತೀವಿ, ಅದು ಒಂದು ಪವಿತ್ರ ಗ್ರಂಥ. ಅದೇ ರೀತಿಯಾಗಿ ಯಹೂದಿಗಳಿಗೂ ಸಹ ಒಂದು ಪವಿತ್ರ ಗ್ರಂಥ ಇತ್ತು. ಅದನ್ನ ಹೀಬ್ರೂ ಬೈಬಲ್ ಅಂತ ಕರೀತಾರೆ, ಅಂದ್ರೆ ಹಳೆ ಒಡಂಬಡಿಕೆ ಅಂತ ಕರೀತಾರೆ. ಕ್ರೈಸ್ತ ಧರ್ಮ ಆ ಹಳೆ ಒಡಂಬಡಿಕೆಯನ್ನ, ಅಂದ್ರೆ ಹೀಬ್ರೂ ಬೈಬಲ್ ಅನ್ನು ಸಹ ಒಪ್ಕೊಳ್ಳುತ್ತೆ. ಆ ಇಸ್ರೇಲ್ನಲ್ಲಿ ಯಹೂದಿಗಳನ್ನ ಹೀಬ್ರುಗಳು ಅಂತ ಕರೀತಾ ಇರ್ತಾರೆ. ಸೊ ಇದು ಕ್ರೈಸ್ತ ಧರ್ಮದ ಕುರಿತಾಗಿರುವಂತಹ ಒಂದು ಹಿನ್ನೆಲೆ. ಹ್ಮ್ ನಿಮ್ಗೆ ಇದಕ್ ಮುಂಚೆನೆ ಹೇಳ್ದಂಗೆ ಕ್ರೈಸ್ತ ಧರ್ಮದ ಸಂಸ್ಥಾಪಕ ಯಾರು? ಯೇಸು ಕ್ರಿಸ್ತ. ಹಾಗಾದ್ರೆ ಇವನ ಜನನ ಏನು, ಯಾವ ರೀತಿಯಾಗಿ ತ ಧರ್ಮವನ್ನ ಪ್ರಚಾರ ಮಾಡ್ತಾನೆ, ಆ ಏನೆಲ್ಲ ಅಡ್ಡಿ ಆತಂಕಗಳು ಅವನಿಗೆ ಎದುರಾಗುತ್ತೆ, ಯಹೂದಿಗಳು ಈಗಾಗ್ಲೇ ರೋಮನ್ನಲ್ಲಿ ಇರ್ತಾರೆ, ಈ ಎಲ್ಲಾ ಅಂಶಗಳನ್ನ ತಿಳ್ಕೊಳ್ಳೋಣ. ಕ್ರೈಸ್ತ ಧರ್ಮದ ಸಂಸ್ಥಾಪಕ ಯೇಸು ಯೇಸು ಕ್ರಿಸ್ತ. ಇವನು ಸಾಮಾನ್ಯ ಶಕ ಪೂರ್ವ ಡಿಸೆಂಬರ್ ನಾಲ್ಕು ಇಪ್ಪತ್ತೈದರಲ್ಲಿ ಜುಡಿಯಾದಲ್ಲಿರುವಂತಹ ಪ್ಯಾಲೆಸ್ತೇನ್ ಅಂದ್ರೆ ಬೆತ್ಲಹೇಮಲ್ಲಿ ಜನಿಸ್ತಾನೆ. ಇವನ ತಂದೆ ಜೋಸೆಫ್, ತಾಯಿ ಮೇರಿ.
ಜೋಸೆಫ್ ನರ ನಜರತ್ ಅನ್ನುವಂತಹ ಒಂದು ಹಳ್ಳಿಯಲ್ಲಿ ಬಡಗಿಯಾಗಿ ಕೆಲಸವನ್ನ ಮಾಡ್ತಾ ಇರ್ತಾನೆ. ಒಂದು ಹೊಸ ಒಡಂಬಡಿಕೆ ಪ್ರಕಾರ, ಹೊಸ ಒಡಂಬಡಿಕೆ ಅನ್ನೋದು ಕ್ರೈಸ್ತ ಧರ್ಮ ಹುಟ್ಟಿದ ನಂತರ ಕ್ರೈಸ್ತ ಧರ್ಮದವರು ಆ ಅನುಸರಿಸ್ತಾ ಇರುವಂತಹ ಅಥವಾ ಪವಿತ್ರ ಗ್ರಂಥವಾಗಿ ಸ್ವೀಕರಿಸಿರುವಂತಹ ಒಂದು ಬೈಬಲ್ ಅನ್ನ ಹೊಸ ಒಡಂಬಡಿಕೆ ಅಂತ ಕರೀತಾರೆ. ಸೊ ಹೊಸ ಒಡಂಬಡಿಕೆಯ ಪ್ರಕಾರ ಯೇಸು ಜನಿಸಿದಾಗ ಪೂರ್ವದಲ್ಲಿ ಒಂದು ನಕ್ಷತ್ರ ಒಂದು ಮಿನುಗುತ್ತಂತೆ. ಅದನ್ನ ಪೂರ್ವದ ನಕ್ಷತ್ರ ಅಂದ್ರೆ ಸ್ಟಾರ್ ಆಫ್ ಈಸ್ಟ್ ಅಂತಾನೆ ಕರೀತಾರಂತೆ. ಯೇಸುವಿನ ಜನನ ಮತ್ತೆ ಆ ಸಮಯದಲ್ಲಿ ಪೂರ್ವದಲ್ಲಿ ನಕ್ಷತ್ರ ಕಂಡ ಕಾರಣದಿಂದ ಪುರೋಹಿತರಿಗೆ ಇವನೊಬ್ಬ ದೈವಾಂಶ ಸಂಭೂತನಿರ್ಬೇಕು ಅಂತ ಹೇಳ್ಬಿಟ್ಟು ನಂಬಿಕೆಯನ್ನು ಹೊಂದುತ್ತಾರೆ. ಹಾಗಾಗಿ ಇವನನ್ನ ಪೂಜೆ ಮಾಡೋದಕ್ಕೆ ಪ್ರಾರಂಭಿಸ್ತಾರೆ. ಯೇಸು ತನ್ನ ಒಂದು ಜೀವನದ ಅಂದ್ರೆ ಆರಂಭಿಕ ಜೀವನದಲ್ಲಿ ಇಪ್ಪತ್ತೈದು ವರ್ಷಗಳನ್ನ ಗೆಲಾಲಿ ಪ್ರಾಂತ್ಯದ ನರಜ ನಜರತ್ ಅಂದ್ರೆ ನಜರತ್ ಅಂದ್ರೆ ಅವರ ತಂದೆ ವಾಸ ಕೆಲಸ ಮಾಡ್ತಾ ಇದ್ದಂತಹ ಆ ಹಳ್ಳಿ, ಸೊ ಅಲ್ಲೇ ಕಳೀತಾನೆ. ಹಾಗಾಗಿ ಇವನನ್ನ ನಜರತ್ ಜೀಸಸ್ ಅಂತಾನೆ ಕರೀತಾರೆ. ಸೊ ಅದಾದ್ಮೇಲೆ ಇವನು ಆ ಯೇಸು ಬೆಳೆದಂತೆ ತನ್ನ ತಂದೆ ಮಾಡ್ತಾ ಇದ್ದಂತಹ ಕೆಲಸದಲ್ಲೇ ಆಸಕ್ತಿಯನ್ನು ಹೊಂದುತ್ತಾನೆ. ಅದೇ ವೃತ್ತಿಯನ್ನ ಆ ಅಂದ್ರೆ ಕೆಲಸ ಮಾಡ್ತಾನೆ. ಆ ಜೊತೆಗೆ ಆ ವೃತ್ತಿಯನ್ನ ಕಲ್ತ್ಕೊಳ್ಳೋದ್ರ ಜೊತೆಗೆ ಕುರಿಗಳನ್ನ ಸಹ ಮೇಯಿಸ್ತಾ ಇರ್ತಾನೆ. ತುಂಬಾ ಸರಳವಾದಂತ ಜೀವನವನ್ನ ನಡೆಸ್ತಾ ಇರ್ತಾನೆ. ಮತ್ತೆ ಎಲ್ಲಾ ಜನರ ಜೊತೆಗೆ ಅಂದ್ರೆ ಯಾವುದೇ ಮೇಲು ಕೀಳು ಇಲ್ಲದೆ ಬಡವರ ಜೊತೆಗೆ ಎಲ್ಲರ ಜೊತೆಗೂ ಸಹ ಬೆಳೀತಿರ್ತಾನೆ, ಬೆರೆತು ಎಲ್ಲರ ಜೊತೆನೂ ಸಹ ಸೇರ್ತಾ ಇರ್ತಾನೆ. ಆ ಸುಮಾರು ತನ್ನ ಹನ್ನೆರಡನೇ ವಯಸ್ಸಿನಲ್ಲಿ, ಏನ್ ಇಪ್ಪತ್ತ ಐದು ವರ್ಷಗಳನ್ನ ಗೆಲಾಲಿ ನಜರತ್ನಲ್ಲಿ ಕಳೆದ್ನಲ್ವಾ, ಗೆಲಾಲಿ ಪ್ರಾಂತ್ಯದ ಹನ್ನೆರಡನೇ ವಯಸ್ಸಿನಲ್ಲಿ ಆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಹೂದಿಗಳ ಒಂದು ಆ ಪ್ರಾಂತ್ಯಕ್ಕೆ ಅವನು ಭೇಟಿ ಕೊಡ್ತಾನಂತೆ. ಅಲ್ಲಿ ಜನರಿಗೆ ಅರ್ಥವಾಗದೇ ಇರುವಂತ ಧರ್ಮ ಗ್ರಂಥಗಳನ್ನ ಅನುಸರಿಸ್ತಾ ಅನುಸರಿಸ್ತಾ ಇದ್ದದನ್ನ ನೋಡಿ ಅಲ್ಲಿ ಪ್ರಶ್ನೆ ಮಾಡ್ತಾನ ಅವನು, ಏನ ಯಾವ ಒಂದು ಧರ್ಮವನ್ನ ಅನುಸರಿಸ್ತಾ ಇದ್ದೀರಾ, ಆ ಇದು ಯಾರಿಗೂ ಅರ್ಥನೇ ಆಗುದಿಲ್ಲ, ಸಾಮಾನ್ಯ ಜನರಿಗೆ ಇದ್ರ ಅರ್ಥ ಏನು ಅಂತಾನೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಪ್ರಶ್ನೆ ಮಾಡ್ತಾನೆ. ಈ ಪ್ರಶ್ನೆ ಮಾಡಿದ್ದನ್ನ ನೋಡಿ ಜೊತೆಗೆ ಆ ದರ್ ಗ್ರಂಥದ ವಿವರಣೆಯನ್ನ ಸಹ ಕೊಡ್ತಾನಂತೆ. ಅಲ್ಲಿ ಕೊಟ್ಟಿದ್ದನ್ನ ನೋಡಿ ಅಲ್ಲಿದ್ದಂತಹ ಅಲ್ಲಿ ಸೇರಿದಂತ ಎಲ್ಲರೂ ಸಹ ಆಶ್ಚರ್ಯಗೊಳ್ತಾರೆ. ಅಂದ್ರೆ ಹನ್ನೆರಡು ವರ್ಷದ ಬಾಲಕ ಈ ರೀತಿಯಾಗಿ ವಿವರಣೆಯನ್ನ ಕೊಡ್ತಾ ಇದ್ದಾನೆ, ಧಾರ್ಮಿಕ ಗ್ರಂಥದ ಕುರಿತಾಗಿ ವಿವರಣೆಯನ್ನ ಕೊಡ್ತಾ ಇದ್ದಾನೆ ಅಂತ. ಆ ಆಗ ಜೀಸಸ್ ಏನಾಗ್ತಾನೆ, ಅಲ್ಲಿ ಜಾನ್ ಬ್ಯಾಪ್ಟಿಸ್ಟ್ ಅನ್ನುವಂತಹ ಒಬ್ಬ ವ್ಯಕ್ತಿ ಇರ್ತಾನೆ, ಅವನೊಬ್ಬ ಸಂತ, ಅವನ ಪ್ರಭಾವಕ್ಕೆ ಒಳಗಾಗ್ತಾನೆ. ಅವನು ನೀವು ಪಾಪದಿಂದ ವಿಮುಕ್ತಿಗೊಳ್ಬೇಕಂದ್ರೆ ಆ ಹೇಗೆ ನೀವು ಜೀವನವನ್ನ ನಡೆಸ್ಬೇಕು ಅನ್ನುವಂತಹ ಮುಕ್ತ ಒಂದು ಸಂದೇಶವನ್ನ ಜನರಿಗೆ ಹೇಳ್ತಾ ಇರ್ತಾನೆ. ಸೊ ಹಾಗಾಗಿ ಜೀನ್ ಜೀಸಸ್ ತನ್ನ ಮೂವತ್ತನೇ ವಯಸ್ಸಿನಲ್ಲಿ ಈ ಜಾನ್ ಬ್ಯಾಪ್ಟಿಸ್ಟ್ ಇರ್ತಾನಲ್ಲ, ಅವನ ಅನುಯಾಯಿಯಾಗಿ ಅವನ ಹತ್ರ ಇಂದ ದೀಕ್ಷೆಯನ್ನ ತಗೊಳ್ತಾನೆ. ನಂತರ ಹೊಸ ಜೀವನವನ್ನ ಆರಂಭಿಸೋದಕ್ಕೆ ಪ್ರಾರಂಭಿಸ್ತಾನೆ.
ಆ ಏನ್ ಕೆಲಸ ಮಾಡ್ತಾ ಇದ್ದ, ಕುರಿ ಕಾಯ್ತಾ ಇದ್ದ, ಇದೆಲ್ಲ ಮಾಡೋದ್ರ ಜೊತೆಗೆ ತನ್ನ ಉಳಿದ ಸಮಯದಲ್ಲಿ, ತನ್ನ ಬಿಡುವಿನ ಸಮಯದಲ್ಲಿ ಆ ದೇವರ ಒಂದು ಅಸ್ತಿತ್ವವನ್ನ, ದೇವರ ಪಿತೃತ್ವವನ್ನ ಸಾರ್ತಾ ಜನರಿಗೆ ಯಾವ ರೀತಿಯಾಗಿ ನ್ಯಾಯ ಧರ್ಮದ ಮಾರ್ಗದಲ್ಲಿ ಮತ್ತೆ ಪ್ರೀತಿ ಕರುಣೆಯಿಂದ ಬದುಕ್ಬೇಕು ಅಂತ ಹೇಳ್ಬಿಟ್ಟು ಬೋಧನೆಯನ್ನ ಮಾಡ್ತಾನೆ. ಸರಳ ಬೋಧನೆಗಳ ಮೂಲಕ ಅವ್ನ್ ಮಾಡ್ತಾ ಇದ್ದಂತಹ, ಅಂದ್ರೆ ಆ ಯಾವ್ದು ಹಳೆ ಒಡಂಬಡಿಕೆ ಏನಿತ್ತು ಅಂದ್ರೆ ಹೀಬ್ರೂ ಬೈಬಲ್, ಅದ್ರಲ್ಲಿ ತುಂಬಾ ಕ್ಲಿಷ್ಟಕರವಾಗಿರುವಂತ ವಿಷಯಗಳಿತ್ತು, ಸಾಮಾನ್ಯ ಜನರಿಗೆ ಅರ್ಥ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಸರಳ ರೀತಿಯಲ್ಲಿ ಆ ಧರ್ಮದ ಕುರಿತಾಗಿ, ಕರುಣೆಯ ಕುರಿತಾಗಿ, ಪ್ರೀತಿಯ ಕುರಿತಾಗಿ ತನ್ನದೇ ಆದ ರೀತಿಯಲ್ಲಿ ಅವನು ಬೋಧನೆಯನ್ನ ಪ್ರಾರಂಭಿಸ್ತಾನೆ. ಸೊ ಈ ಬೋಧನೆಯಿಂದ, ಯೇಸುವಿನ ಒಂದು ಸರಳ ರೀತಿಯಾಗಿರುವಂತಹ ಬೋಧನೆಯಿಂದ ಬಹಳಷ್ಟು ಜನರು ಇವನ ಬೋಧನೆಗೆ ಆಕರ್ಷಿತರಾಗ್ತಾರೆ. ಸೊ ಅದಾದ ನಂತರ ಆ ಅವನು ಜುಡಿಯಾ ಮತ್ತೆ ಸುತ್ತಮುತ್ತ ಜಾಗಗಳಲ್ಲಿ ಬೋಧನೆಯನ್ನ ಮಾಡ್ತಾನೆ. ಇವನಿಗೆ ಮೊದಲು ಹನ್ನೆರಡು ಜನ ಅನುಯಾಯಿಗಳು ಬರ್ತಾರೆ. ಯೇಸುವಿನ ಗೆಲುವು ಅಲ್ಲೇ ಪ್ರಾರಂಭ ಆಗುತ್ತೆ. ಸೊ ಹನ್ನೆರಡು ಜನ ಅನುಯಾಯಿಗಳು ಯೇಸುವಿನ ಅನುಯಾಯಿಗಳಾಗಿ ಶಿಷ್ಯರಾಗಿ ಬರ್ತಾರೆ. ಆ ಇವನ ಇವನ ಎಲ್ಲಾ ಸಂದೇಶಗಳನ್ನ ದುಷ್ಟಾಂತಗಳ ಮೂಲಕ, ಅಂದ್ರೆ ನಾಟಕಗಳ ಮೂಲಕ ಜನರಿಗೆ ತೋರಿಸ್ತಾ ಹೋಗ್ತಾರೆ. ಅಂದ್ರೆ ಯಾವ ರೀತಿಯಾಗಿ ಜೀವನವನ್ನ ನಡೆಸ್ಬೇಕು ಅನ್ನೋದೆಲ್ಲಾನು. ಆ ಸರಳ ಜೀವನನ ನಡೆಸ್ತಾ, ಬಡವರ ಜೊತೆಗೆ ಮುಕ್ತವಾಗಿ ಚರ್ಚೆ ಮಾಡ್ತಾ, ಅವ್ರ ಜೊತೆ ಬೆರೀತಾ, ಆ ರೋಗಿಗಳಿಗೆ ಅಥವಾ ಹಿಂದುಳಿದವರಿಗೆ, ತುಳಿತಕ್ಕೊಳಗ ಒಳಗಾದವರಿಗೆ ಸಹಾಯವನ್ನ ಮಾಡ್ತಾ ಅವನು ಜೀವನವನ್ನ ಮಾಡ್ತಾ ಇರ್ತಾನೆ. ಹಾಗಾಗಿ ಎಲ್ಲಾ ಜನರು ಇವನೊಬ್ಬ ದೇವದೂತ, ದೇವರೇ ನಮ್ಮನ್ನ ನಮ್ಮನ್ನ ಉದ್ಧಾರ ಮಾಡೋದಕ್ಕೋಸ್ಕರ ಅಂತಾನೆ ಕಳ್ಸಿದಾನೇನೋ ಅಂತ ಹೇಳ್ಬಿಟ್ಟು ಭಾವಿಸೋದಕ್ಕೆ ಪ್ರಾರಂಭಿಸ್ತಾರೆ. ಇವನು ಏನ್ ಇದಕ್ಕೂ ಮುಂಚೆನೆ ಹೇಳಿದ ಹನ್ನೆರಡು ವರ್ಷ ಇರ್ಬೇಕಂದ್ರೇನೆ ಆ ಅದರ ವಿವರಣೆಯನ್ನ ನೀಡಿದ, ಅರ್ಥ ವಿವರಣೆಯನ್ನ ನೀಡಿದ, ಗ್ರಂಥದ ಅರ್ಥ ವಿವರಣೆಯನ್ನ. ಸೊ ಈಗ ಬೋಧನೆ ಮಾಡ್ತಾ ಇದ್ದದ್ದು ಮತ್ ಜೊತೆಗೆ ಯಹೂದಿಗಳ ಕೆಲವು ಸಿದ್ಧಾಂತಗಳನ್ನ, ಧರ್ಮ ತತ್ವಗಳನ್ನ ಪ್ರಶ್ನೆ ಮಾಡಿದ್ದು, ಇದೆಲ್ಲದು ಏನಾಗುತ್ತೆ, ಯಹೂದಿಗಳಿಗೆ ಕೋಪ ಬರ್ಸುತ್ತೆ. ಹಾಗಾಗಿ ಅವರು ಆ ಅಂದ್ರೆ ಯೇಸು ಕ್ರಿಸ್ತನ ವಿರುದ್ಧ ತಿರುಗಿ ಬೀಳ್ತಾರೆ, ಯೇಸು ಕ್ರಿಸ್ತನ ವಿರುದ್ಧ ಕೋಪ ಕೋಪಗ್ರಸ್ತರಾಗ್ತಾರೆ. ಸೊ ಆದ್ರೆ ಜನರು ಇವನನ್ನ ದೇವರ ಮಗ ಆ ಅಂತ ಹೇಳ್ಬಿಟ್ಟು ಆ ನಂಬೋದಕ್ಕೆ, ಪ್ರೀತಿಸೋದಕ್ಕೆ, ಪೂಜಿಸೋದಕ್ಕೆ ಪ್ರಾರಂಭಿಸ್ತಾರೆ. ತನ್ನ ಒಂದು ಧಾರ್ಮಿಕ ಮತ್ತೆ ಆಧ್ಯಾತ್ಮಿಕ ಬೋಧನೆಗಳಿಂದ ಎಲ್ಲರೂ ಇವನನ್ನ ಜೀಸಸ್ ಅಂದ್ರೆ ಕ್ರೈಸ್ತ ಅಥವಾ ಜೀಸಸ್ ನ ಕ್ರಿಸ್ತ ಅಂತ ಹೇಳ್ಬಿಟ್ಟು ಅವನನ್ನ ಗುರುತಿಸೋದಕ್ಕೆ ಪ್ರಾರಂಭಿಸ್ತಾರೆ. ಕ್ರಿಸ್ತ ಅಂದ್ರೆ ಉದ್ಧಾರಕ ಅಂತ ಅರ್ಥ, ಅಂದ್ರೆ ದೀಕ್ಷಾವಂತ ಅಂತ ಅರ್ಥ. ಯೇಸುವಿನ ಜನಪ್ರಿಯತೆ ಜಾಸ್ತಿ ಆದಂತೆ ಸಂಪ್ರದಾಯಸ್ಥ ಯಹೂದಿಗಳಲ್ಲಿ ಎಚ್ಚರಿಕೆ ಮತ್ತೆ ಅನುಮಾನವನ್ನ ಉಂಟು ಮಾಡುತ್ತೆ. ಆ ಹೀಬ್ರುಗಳು ಏನಿದ್ರು ಅಂದ್ರೆ ಯಹೂದಿಗಳು ಇಸ್ರೇಲ್ನಲ್ಲಿ ಹೀಬ್ರುಗಳು ಅಂತ ಕರೀತಾ ಇದ್ರು. ಸೊ ಹೀಬ್ರುಗಳು ಅಂಧ ನಂಬಿಕೆಗಳನ್ನ ಖಂಡಿಸ್ತಾರೆ. ನ್ಯಾಯಕ್ಕಾಗಿ, ಪ್ರೀತಿ, ಮಾನವೀಯತೆ ಮತ್ತೆ ದೇವರ ಇಚ್ಛೆಗೆ ಶರಣಾಗುವವರಿಗೆ ಸ್ವರ್ಗದ ಬಾಗಿಲು ತೆರೆದಿರುತ್ತೆ ಅಂತ ಹೇಳ್ತಾನೆ.
ಹಾಗೆ ಯಹೂದಿಗಳ ಧರ್ಮಗುರುಗಳನ್ನ ಮತ್ತೆ ಅವರು ಜೀವನ ಮಾಡ್ತಾ ಇದ್ದಂತ ಐಹಿಕ ಜೀವನವನ್ನ ಸಹ ಟೀಕಿಸೋದಕ್ಕೆ ಪ್ರಾರಂಭಿಸ್ತಾನೆ. ಅವನು ಅದರಲ್ಲೂ ಸಹ ಯಾವುದೇ ಭಯ ಪಟ್ಕೊಳ್ಳೋದಿಲ್ಲ. ಹಾಗಾಗಿ ಇವನಿಗೆ ದಿನೇ ದಿನೇ ಶತ್ರುಗಳು ಜಾಸ್ತಿಗಳ ಜಾಸ್ತಿ ಆಗ್ತಾ ಹೋಗ್ತಾರೆ. ಆಗ ರಾಜನಾಗಿರುವಂತಹ ಅಲ್ಲಿನ ರಾಜನಾಗಿರುವಂತಹ ಹೆರಾಡ್ ಅಂದ್ರೆ ಅಥವಾ ಪ್ಯಾಂಟ್ ಪಾಂಟಿಯಸ್ ಅಂತ ಕರೀತಾರೆ, ಪಾಂಟಿಯಸ್ ಪಿಲೋಟ್ ಈತನನ್ನ ಸುಳ್ಳು ಪ್ರವಾದಿ, ಪ್ರವಾದಿ ಅಂದ್ರೆ ಪ್ರವರ್ತಕ ಅಂತ, ಧರ್ಮ ಪ್ರವರ್ತಕ ಅಂತ ಅರ್ಥ. ಸೊ ಪ್ರವಾದಿ ಅಂತ ಹೇಳ್ಬಿಟ್ಟು ಖಂಡಿಸ್ತಾರೆ. ಆ ಇವನ ಜನಪ್ರಿಯತೆ ಮತ್ತೆ ಇವನ ಬೆಳವಣಿಗೆಯನ್ನ ನೋಡಿ ರೋಮನರು ರೋಮನರ ಒಂದು ಶಾಂತಿಗೆ ಭಂಗ ಉಂಟು ಮಾಡ್ತಿದೆ ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡಿ ಈ ಪಿಲೇಟನ್ನ ಮುಂದೆ ಆ ಯಹೂದಿಗಳು ಇವನನ್ನ ಕರ್ಕೊಂಬಂದ್ ನಿಲ್ಲಿಸ್ತಾರೆ. ರೋಮನ್ ಗವರ್ನರ್ ಆಗಿದ್ದಂತಹ ಪಾಂಟಿಯಸ್ ಪಿಲೇಟ್ ಕ್ರಿಸ್ತನನ್ನ ಧರ್ಮ ನಿಂದಕ, ಅಂದ್ರೆ ಯಹೂದಿ ಧರ್ಮವನ್ನ ನಿಂದನೆ ಮಾಡ್ತಿದ್ದಾನೆ ಮತ್ತೆ ದೇಶದ್ರೋಹಿ ಅಂತ ಆರೋಪಿಸಿ ಅವನಿಗೆ ಮರಣದಂಡನೆ ಶಿಕ್ಷೆಗೆ ಒಳಪಡಿಸ್ತಾರೆ. ಸೊ ಮರಣದಂಡನೆ ಶಿಕ್ಷೆಗೆ ಒಳಪಡಿಸಿದ್ದು ಹೇಗೆ ಅಂತಂದ್ರೆ ಯೇಸು ಅದನ್ನೇ ಯೇಸುವನ್ನ ಶಿಲುಬೆಗೆ ಏರಿಸಿದ್ದು ಅಂತಾನೆ ಹೇಳ್ತಾರೆ. ಅಂದ್ರೆ ಜೀಸಸ್ ಜೀಸಸ್ ಅಂದ್ರೆ ಕ್ರೈಸ್ತ ಧರ್ಮದವರು ಯೇಸುವನ್ನ ಅಹ್ ಜೀಸಸ್ ಅಂತಾನೆ ಪೂಜಿಸ್ತಾರೆ. ಸೊ ಜೀಸಸ್ ಭಗವಂತನ ಪಿತೃತ್ವ ಮತ್ತೆ ಮಾನವನ ಭ್ರಾತೃತ್ವವನ್ನ ಬೋಧನೆಯನ್ನ ಮಾಡ್ತಾನೆ. ಆ ತನ್ನ ಪಾಪಗಳಿಗೆ ಯಾರು ಪಶ್ಚಾತ್ತಾಪ ಪಟ್ಕೊಳ್ತಾರೋ ಅವ್ರಿಗೆ ದೀಕ್ಷೆಯನ್ನ ಕೊಡ್ತಾ ಇರ್ತಾನೆ. ಜಹೋವಾ ದೇವರನ್ನ ಟೀಕಿಸ್ತಾನೆ. ಜಹೋವಾ ದೇವರು ಯಹೂದಿಗಳು ಪೂಜೆ ಮಾಡ್ತಾ ಇದ್ದಂತಹ ದೇವರು, ರೋಮನ್ ದೇವತೆಗಳು, ರೋಮನ್ ದೇವತೆ. ಸೊ ಅದನ್ನ ಟೀಕಿಸ್ತಾನೆ. ಆ ಸಾಮಾನ್ಯ ಶಕೆ ಮೂವತ್ತರಲ್ಲಿ ಯೇಸುವು ಯಹೂದಿಗಳು ಜೆರೂಸಲೇಮ್ಗೆ ಭೇಟಿ ನೀಡುವಂತಹ ಸಂದರ್ಭದಲ್ಲಿ ಅಲ್ಲಿಗೆ ಹೋಗ್ತಾನೆ. ಇದು ವಿರೋಧಿಗಳಿಗೆ ಆ ಅವನ ವಿರುದ್ಧ ಪಿತೂರಿ ನಡೆಸೋದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಯೇಸು ಶಿಷ್ಯರೊಡನೆ ತನ್ನ ಕೊನೆಯ ಭೋಜನವನ್ನ ಮಾಡ್ತಾನೆ. ಆ ಗೆತ್ಸಮನ್ ದೇವಾಲಯದ ಉದ್ಯಾನ ಉದ್ಯಾನವನದಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಂತ ಸಮಯದಲ್ಲಿ ಆ ದೇವಾಲಯದ ಕಾವಲುಗಾರರು ಅವನನ್ನ ಬಂಧಿಸ್ತಾರೆ. ಜೆರೂಸಲೇಮ್ನ ಹೊರವಲಯದಲ್ಲಿರುವಂತಹ ಗೋಲ್ಗತಾ ಗುಡ್ಡ, ಹ್ಮ್ ಅಂದ್ರೆ ಹ್ಮ್ ಯೇಸುವನ್ನ ಶಿಲುಬೆಗೇರಿಸಿದಂತಹ ಸ್ಥಳ ಅದು. ಮೌಂಟ್ ಕ್ಯಾಲ್ವರಿ ಅನ್ನುವಂತ ಜಾಗಕ್ಕೆ ಕರ್ಕೊಂಡ್ ಬರ್ತಾರೆ. ಇಬ್ಬರು ಕಳ್ಳರ ಜೊತೆಗೆ ಅವನನ್ನ ಶಿಲುಬೆಗೇರಿಸಿ ಕೈಕಾಲುಗಳಿಗೆ ಮೊಳೆ ಹೊಡೆದು ಅವನನ್ನ ಕೊಲ್ಲಲಾಗುತ್ತೆ. ಇದನ್ನ ಯೇಸುವನ್ನ ಶಿಲುಬೆಗೇರಿಸಿದ್ದು ಅಂತಾನೆ ಕರೀತಾರೆ. ಬೈಬಲ್ನ ಪ್ರಕಾರ ಎಂತಹ ಕಠಿಣ ಪರಿಸ್ಥಿತಿ ಬಂದ್ರು, ಅಂದ್ರೆ ತನಗೆ ಮರಣದಂಡನೆ ಶಿಕ್ಷೆಗೆ ಒಳಗಾದ್ರುನು ಅವನ್ನ ಶಿಲುಬೆಗೆ ಏರಿಸಿ ಕೈಕಾಲುಗಳಿಗೆ ಮೊಳೆ ಮೊಳೆ ಒಡೆದು ಕೊಲ್ತಾ ಇದ್ದಂತಹ ಸಮಯದಲ್ಲೂ ಸಹ ಯೇಸು ಸಿಟ್ಟಿಗೇಳಲಿಲ್ಲ. ಅವನೇನಂತ ಹೇಳ್ತಾನಂದ್ರೆ, ತಂದೆಯೇ ಅವರನ್ನ ಕ್ಷಮಿಸು, ಅವ್ರೇನ್ ತಪ್ಪು ಮಾಡ್ತಾ ಇದೀವಿ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಯೇಸುವಿನ ಈ ನುಡಿಯು ಎಲ್ಲಾ ಧರ್ಮೀಯರು, ಅಲ್ಲಿ ಬರೀ ಯೇಸುವನ್ನ ಅನುಸರಿಸ್ತಾ ಇದ್ದಂತವ್ರು ಮಾತ್ರ ಅಲ್ಲ, ಯಹೂದಿಗಳಿಗೂ ಸಹ ಒಂದು ರೀತಿಯಾಗಿ ಮನ ಕಲಕುತ್ತೆ. ಇಂತಹ ಉದಾತ್ತ ಗುಣಗಳಿಂದನೇ ಆ ಯೇಸು ಅಜರಾಮರನಾಗ್ತಾನೆ. ಆ ಅವನನ್ನ ಎಲ್ಲರೂ ಸಹ ನಂಬೋದಕ್ಕೆ ಪ್ರಾರಂಭಿಸ್ತಾರೆ.
ಅದಾದ್ಮೇಲೆ ಆ ಯೇಸುವಿನ ಪುನರುತ್ಥಾನ ಆಗತ್ತೆ. ಇದು ಕ್ರೈಸ್ತ ಧರ್ಮದವರು ನಂಬುವಂತದ್ದು. ಆ ಸಾಮಾನ್ಯ ಶಕೆ ಮೂವತ್ತು ಏಪ್ರಿಲ್ ಮೂರರಂದು ಅಂದ್ರೆ ಶುಕ್ರವಾರರಂದು ಯೇಸುವನ್ನ ಶಿಲುಬೆಗೇರಿಸ್ತಾರೆ. ಇದನ್ನ ಪ್ರತಿ ವರ್ಷ ಗುಡ್ ಫ್ರೈಡೆ ಅಂತ ಆಚರಿಸಲಾಗುತ್ತೆ. ಆತನ ಅನುಯಾಯಿಗಳನ್ನ ಆತನ ಅನುಯಾಯಿಗಳು ಯಾರಿದ್ದಾರೆ ಯೇಸುವಿನ ಸಮಾಧಿ ಬಳಿ ಹೋಗಿ ಆ ಶೋಕವನ್ನ ವ್ಯಕ್ತಪಡಿಸ್ತಾರೆ. ಯೇಸುವಿನ ಮರಣದ ನಂತರ ಅಂದ್ರೆ ಭಾನುವಾರ, ಮೂರು ದಿನಗಳ ನಂತರ ಭಾನುವಾರ ಯೇಸು ಜೀವಂತವಾಗಿ ಕಾಣಿಸ್ಕೊಂಡ ಅಂತ ನಂಬಿಕೆ ಇದೆ. ಈ ದಿನವನ್ನ ಈಸ್ಟರ್ ಭಾನುವಾರ ಅಂತ ಆಚರಿಸ್ತಾರಂತೆ. ಇದನ್ನೇ ಯೇಸುವಿನ ಪುನರುತ್ಥಾನ ಅಂತ ಕರೀತಾರೆ. ಅಂದ್ರೆ ಮತ್ತೆ ಯೇಸು ಹುಟ್ಟು ಬಂದ ಅಂತ ಅರ್ಥ. ಮೂರು ದಿನಗಳ ನಂತರ, ತನ್ನ ಶಿಲುಬೆಗೇರಿಸಿದ ಮೂರು ದಿನಗಳ ನಂತರ, ಅಂದ್ರೆ ಶಿಲುಬೆಗೇರಿಸಿದ್ದು ಶುಕ್ರವಾರ ಆದ್ರೆ ಭಾನುವಾರ ಅವನು ಕಾಣಿಸ್ಕೊಂಡ ಅಂತ ನಂಬಿಕೆ ಇದೆ. ಹಾಗಾಗಿ ಅವನು ಮತ್ತೆ ಹುಟ್ಟು ಬಂದ, ಅದನ್ನ ಪುನರುತ್ಥಾನ ಅಂತ ಕರೀತಾರೆ. ಪುನರುತ್ಥಾನ ನಂತರ ಯೇಸು ಮತ್ತೆ ಹುಟ್ಟು ಬಂದ ನಂತರ ಸುಮಾರು ತನ್ನ ನಲ್ವತ್ತು ಜನ ಶಿಷ್ಯರ ಜೊತೆಗೆ ಆ ಅಂದ್ರೆ ತನ್ನ ಶಿಷ್ಯರ ಜೊತೆ ಉಳ್ಕೊಂಡು ಆ ನಲ್ವತ್ತು ದಿನ ಉಳಿದು ಮತ್ತೆ ಸ್ವರ್ಗಸ್ಥನಾದ, ಮತ್ತೆ ಮರಣ ಹೊಂದಿದ ಅಂತ ಹೇಳ್ತಾರೆ. ಈ ಮೂಲಕ ಅವನು ದೇವರ ಮಗ ಅಂತ ಹೇಳ್ಬಿಟ್ಟು ಸಾಬೀತು ಪಡಿಸ್ಕೊಂಡಂತೆ. ಆ ಪುನರುತ್ಥಾನ ದಿನ ಏನಿದೆ ಅಂದ್ರೆ ಈಸ್ಟರ್ ಡೇ ಅಂತ ಏನ್ ಕರಿತ್ವಲ್ಲ ಅದನ್ನ, ಅದು ಹ್ಮ್ ಕ್ರಿಶ್ಚಿಯನರ ಪಾಲಿಗೆ ಒಂದು ಪ್ರಮುಖ ದಿನವಾಗಿ, ಪ್ರಮುಖ ಹಬ್ಬವಾಗಿನೇ ಇವತ್ತು ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಇದ ಹಾಗಾದ್ರೆ ಯೇಸುವಿನ ಬೋಧನೆಗಳೇನು, ಏನೇನೆಲ್ಲ ಬೋಧನೆಗಳನ್ನ ಮಾಡಿದ್ದ? ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆ. ಹಳೆ ಒಡಂಬಡಿಕೆ ಬಗ್ಗೆ ಈಗಾಗ್ಲೇ ಹೇಳಿದ್ದೆ, ಹೀಬ್ರೂ ಬೈಬಲ್ ಅಂತ ಹೇಳ್ಬಿಟ್ಟು. ಆ ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ ಬಂದ್ಬಿಟ್ಟು ಬೈಬಲ್. ಬೈಬಲ್ ನಲ್ಲಿ ಒಟ್ಟು ಎರಡು ಭಾಗಗಳಿವೆ, ಹಳೆ ಒಡಂಬಡಿಕೆ ಮತ್ತೆ ಹೊಸ ಒಡಂಬಡಿಕೆ ಅಂತ. ಹಳೆ ಒಡಂಬಡಿಕೆ ಯಹೂದಿಗಳಿಗೆ ಪವಿತ್ರ ಗ್ರಂಥವಾಗಿತ್ತು. ಹೊಸ ಒಡಂಬಡಿಕೆಯಲ್ಲಿ ಯೇಸುವಿನ ನಾಲ್ಕು ಜನ ಶಿಷ್ಯರು ಸಂಗ್ರಹಿಸುವಂತ ದೈವವಾಣಿಗಳಿವೆ. ಅವುಗಳ ಅವ್ರುಗಳ ಅಂದ್ರೆ ಯೇಸುವಿನ ಪ್ರಮುಖ ನಾಲ್ಕು ಜನ ಶಿಷ್ಯರು ಸಂತ ಮಾರ್ಕ್, ಸಂತ ಲ್ಯೂಕ್, ಸಂತ ಮ್ಯಾಥ್ಯೂ ಮತ್ತೆ ಸಂತ ಜಾನ್ ಅಂತ. ಈ ಭಾಗದಲ್ಲಿ ಯೇಸುವಿನ ಜೀವನ ಮತ್ತೆ ಅವನ ವಾಣಿಗಳು, ವಾಣಿಗಳು ಅಂದ್ರೆ ಮಾತುಗಳು, ಇವೆಲ್ಲವುಗಳು ಸಹ ಹೊಸ ಒಡಂಬಡಿಕೆಯಲ್ಲಿ ಹೇಳ್ತಾ ಹೋಗ್ತಾರೆ. ಯೇಸು ಆಹ್ ಅಂದ್ರೆ ಏಕದೇವರ ಅಸ್ತಿತ್ವವನ್ನ ಬೋಧಿಸ್ತಾನೆ, ಒಂದೇ ದೇವರು ಅಂತ ಹೇಳ್ಬಿಟ್ಟು. ನಾವೆಲ್ಲರೂ ಆತನ ಮಕ್ಕಳು, ದೇವ್ರು ವಿಶ್ವವ್ಯಾಪಿ, ಅಂದ್ರೆ ಎಲ್ಲಾ ಕಡೆನೂ ದೇವ್ರು ಇರ್ತಾನೆ. ಅವನು ಬ ದಯಾಮಯಿ, ಕರುಣಾಮಯಿ, ಸ್ವರ್ಗ ರಾಜ್ಯದ ಒಡನೆ ಒಡೆಯನೇ ದೇವ್ರು ಅಂತ ಹೇಳ್ತಾನೆ. ಇದು ಅವನ ಮೊದಲನೇ ಬೋಧನೆ ಬೋಧನೆ. ಯೇಸುವು ದೇವರ ದೇವರ ಪಿತೃತ್ವ ಮತ್ತೆ ಮಾನವರ ಭ್ರಾತೃತ್ವವನ್ನ ಸಾರ್ತಾನೆ. ಭ್ರಾತೃತ್ವ ಅಂದ್ರೆ ಎಲ್ಲಾ ಅಂದ್ರೆ ಸಮಾಜದಲ್ಲಿರುವಂತ ಅಥವಾ ಪ್ರಪಂಚದಲ್ಲಿರುವಂತ ಎಲ್ಲರೂ ನಮ್ಮ ಅಣ್ಣ ತಮ್ಮಂದಿರು ಅನ್ನುವಂತ ಭಾವನೆ. ಆತರ ಬಂದಾಗ ಯಾವುದೇ ದ್ವೇಷ ಮನೋಭಾವನೆ ಬರುವುದಿಲ್ಲ ಅಂತ. ಮಾನವರೆಲ್ಲರೂ ಸಹೋದರರಂತೆ ಬದುಕ್ಬೇಕು ಮತ್ತೆ ದೇವರ ಬಗ್ಗೆ ಆ ದೃಢವಾದಂತ ಭಕ್ತಿಯನ್ನ ಹೊಂದಿರ್ಬೇಕು ಅಂತ ಹೇಳ್ತಾನೆ. ಜೊತೆಗೆ ಯೇಸು ಕ್ಷಮಾ ಗುಣದಲ್ಲಿ, ಕ್ಷಮಿಸುವಂತ ಗುಣದಲ್ಲಿ ನಂಬಿಕೆಯನ್ನ ಇಟ್ಟಿದ್ದ.
ಮಾನವ ಕುಲದ ಎಡೆಗಿನ ಪ್ರೀತಿಯನ್ನ ಒತ್ತಿ ಹೇಳ್ತಾನೆ. ನ್ಯಾಯ, ನಮ್ರತೆ, ಕರ್ತವ್ಯಕ್ಕೆ ಒತ್ತನ್ನ ಕೊಡ್ತಾನೆ. ನಿನ್ನ ನೆರೆಹೊರೆಯವರನ್ನ ಪ್ರೀತಿಸು, ನಿನ್ನ ಶತ್ರುಗಳನ್ನ ಪ್ರೀತಿಸು, ನಿನಗೆ ಕೆಟ್ಟದ್ದನ್ನ ಬಯಸ್ ಯಾರು ಬಯಸ್ತಾರೋ ಅವ್ರಿಗೆ ನೀನು ಒಳ್ಳೆಯದನ್ನ ಮಾಡು, ನಿನ್ನನ್ನ ಹಿಂಸಿಸುವವರ ಬಗ್ಗೆ ದೇವರಲ್ಲಿ ಪ್ರಾರ್ಥನೆ ಮಾಡು, ಅಯ್ಯೋ ಇವ್ರಿಗೆ ಗೊತ್ತಾಗ್ತಲ್ಲ ಇವರು ತಪ್ಪು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು, ನಿನ್ನನ್ನ ದ್ವೇಷಿಸುವವರ ಕುರಿತಾಗಿ ನೀನು ಒಳ್ಳೆಯದನ್ನ ಮಾಡುವ ಮಾಡು ಅಂತ ಹೇಳ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥಿಸು ಅಂತ ಹೇಳ್ತಾನೆ. ಯೇಸುವಿನ ಪ್ರಕಾರ ದಯೆ, ಪರಿಶುದ್ಧ ಆತ್ಮ, ಪ್ರಾಮಾಣಿಕತೆ ಮತ್ತು ಕರ್ತವ್ಯಗಳಲ್ಲಿ ಬದ್ಧತೆಗಳನ್ನ ಹೊಂದಿದಾಗ ಅದು ಸ್ವರ್ಗಕ್ಕೆ ದಾರಿ ಮಾಡಿಕೊಡುತ್ತೆ ಅಂತ ಹೇಳ್ತಾನೆ. ಒಬ್ಬ ವ್ಯಕ್ತಿ ಪೂರ್ಣನಾಗೋದಕ್ಕೆ ಪ್ರಾಪಂಚಿಕ ಶ್ರೀ ಶ್ರೀಮಂತಿಕೆಯನ್ನ ತ್ಯಜಿಸ್ಬೇಕು. ಕ್ಷಮಾಗುಣವುಳ್ಳವರು ಸ್ವರ್ಗ ಸಾಮ್ರಾಜ್ಯವನ್ನ ಸೇರ್ತಾರೆ. ಪ್ರತಿಯೊಬ್ಬರೂ ಸಹ ಈ ಸರಳ ಆಚರಣೆಗಳನ್ನ ಅನುಸರಿಸ್ಬೇಕು ಅಂತ ಹೇಳ್ಬಿಟ್ಟು ಆ ಬೋಧನೆಯನ್ನ ಮಾಡ್ತಾನೆ. ಜೊತೆಗೆ ಯೇಸುವಿನ ಪ್ರಕಾರ ಆ ಜನಸೇವೆಯೇ ಭಗವಂತನ ಸೇವೆ. ನಮ್ಮ ಒಂದು ಇದ್ರ ಜನ ಜನ ಅಂದ್ರೆ ಜನಸೇವೆಯೇ ಜನಾರ್ದನ ಸೇವೆ ಅಂತ, ಮಾನವ ಸೇವೆಯೇ ಮಾಧವ ಸೇವೆ ಅಂತ ಹೇಳ್ತೀವಲ್ಲ, ಅದೇ ತರಾನೇ ಜನಸೇವೆಯೇ ಭಗವಂತನ ಸೇವೆ ಅಂತ ಹೇಳ್ಬಿಟ್ಟು ಸೇವೆ ಆಧ್ಯಾತ್ಮಿಕ ಉನ್ನತಿಗೆ ಸಾಧನವಾಗುತ್ತೆ ಅಂತ ಹೇಳ್ತಾನೆ. ಯೇಸು ತನ್ನ ಪ್ರಸಿದ್ಧವಾದಂತ ಉಪದೇಶ ಪರ್ವತ ಪ್ರವಚನ, ಸರ್ಮನ್ ಆನ್ the Mount ಅಂತ ಹೇಳ್ಬಿಟ್ಟು ಅಲ್ಲಿ ತನ್ನ ಅನುಯಾಯಿಗಳಿಗೆ ಈ ರೀತಿಯಾಗಿ ಹೇಳ್ತಾನೆ. ಬಡವರು, ನಿರ್ಗತಿಕರಿಗೆ ಈ ರೀತಿಯಾಗಿ ಉಪದೇಶಿಸ್ತಾನೆ. ದರಿದ್ರರೇ ಭಾಗ್ಯಶಾಲಿಗಳು, ದೇವರ ರಾಜ್ಯವು ಅವರದೇ ಆಗಿರುತ್ತೆ. ಅಂದ್ರೆ ದರಿದ್ರ ಯಾರಿರ್ತಾರೋ ಅವರೇ ಭಾಗ್ಯಶಾಲಿಗಳು, ದೇವರ ರಾಜ್ಯ ಅವ್ರದೇ. ದುಃಖಿಗಳೇ ಭಾವ ಭಾಗ್ಯಶಾಲಿಗಳು, ಅವರು ಭಗವಂತನಿಂದ ಸಂತೈಸಲ್ಪಡ್ತಾರೆ, ಅಂದ್ರೆ ಭಗವಂತನಿಂದ ಸಮಾಧಾನಕ್ಕೆ ಒಳಗಾಗ್ತಾರೆ ಅಂತ. ಪ್ರೀತಿ, ಕರುಣೆ, ಸಂತೋಷ ನೀಡಿದಂತ ಯೇಸು ವ್ಯಭಿಚಾರ ಮಾಡದಿರುವುದು, ಕದಿಯದಿರುವುದು, ಹಿರಿಯರನ್ನ ಗೌರವಿಸುವುದು ಸದ್ಗತಿಗೆ ಸರಳ ಮಾರ್ಗಗಳು ಅಂತ ತಿಳಿಸ್ಕೊಡ್ತಾನೆ. ಆ ಜೊತೆಗೆ ಸ್ವರ್ಗ ರಾಜ್ಯದಲ್ಲಿ ನಂಬಿಕೆಯನ್ನ ಹೊಂದಿರ್ತಾನೆ. ದೇವರ ರಾಜ್ಯದಲ್ಲಿ ಯಾವುದೇ ತಾರತಮ್ಯ ಇರೋದಿಲ್ಲ. ಅಂದ್ರೆ ಬಡವರು, ಶ್ರೀಮಂತರು, ಗುಲಾಮರು, ಅಸಹಾಯಕರು, ಆ ಮೇಲು ಕೀಳು, ಉಚ್ಚ ನೀಚ, ಅನಾಥರು, ಅಸ್ಪೃಶ್ಯರು, ಈ ಯಾವುದೇ ತಾರತಮ್ಯ ಇರೋದಿಲ್ಲ ದೇವರ ರಾಜ್ಯದಲ್ಲಿ. ದೇವರ ರಾಜ್ಯ ಅಂದ್ರೆ ಸ್ವರ್ಗ ರಾಜ್ಯ. ಸೊ ಮನುಷ್ಯನಿಗೆ ಕ್ಷಮಾಗುಣ ಅನ್ನೋದು ಬಹಳ ಮುಖ್ಯವಾದದ್ದು. ಕ್ಷಮಾಗುಣ ಇದ್ದವನು ಸದಾ ಭಗವಂತನಿಗೆ ಹತ್ತಿರವಾಗಿರ್ತಾನೆ ಅಂತ ಹೇಳ್ಬಿಟ್ಟು ಯೇಸು ಹೇಳ್ತಾನೆ. ಹೀಗೆ ಯೇಸು ಹಲವಾರು ಸರಳವಾಗದಂತ ತತ್ವಗಳನ್ನ ಬೋಧಿಸ್ತಾನೆ. ಇವೆಲ್ಲ ತತ್ವಗಳು ಮೋಕ್ಷ ಸಾಧಿಸೋದಕ್ಕೆ ಸಹಾಯಕವಾಗ್ತವೆ ಅಂತ ಹೇಳ್ತಾನೆ. ಸೊ ಇವು ಯೇಸು ಬೋಧಿಸಿದಂತಹ, ಯೇಸು ಕ್ರಿಸ್ತ ಬೋಧಿಸಿದಂತಹ ಧರ್ಮಗಳು, ಅಂದ್ರೆ ಕ್ರೈಸ್ತ ಧರ್ಮದ ತಳಹದಿ ಅಂತಾನೆ ಹೇಳ್ಬೋದು ಬೋಧನೆಗಳು. ಹಾಗಾದ್ರೆ ಕ್ರೈಸ್ತ ಧರ್ಮದ ಪ್ರಚಾರ ಹೇಗಾಯ್ತು? ಆಮ್ ನಿಗ್ ಇದಕ್ ಮುಂಚೆನೆ ಹೇಳ್ದಂಗೆ ಯೇಸುವಿನ ವ್ಯಕ್ತಿತ್ವದ ಬಗ್ಗೆ. ಯೇಸುವಿನ ವ್ಯಕ್ತಿತ್ವ ಯಾವ ರೀತಿಯಾಗಿತ್ತು? ಸರಳವಾಗಿತ್ತು. ಎಲ್ಲಾ ಜನರ ಜೊತೆನೂ ಅವನು ಬೆರೀತಾ ಇದ್ದ, ಹೌದು ತಾನೆ? ಸಾಮಾನ್ಯ ಜನ ಅಂದ್ರೆ ಯೇಸುವಿನ ವ್ಯಕ್ತಿತ್ವ ಹೇಗಿತ್ತು ಅಂದ್ರೆ ಸಾಮಾನ್ಯ ಜನರನ್ನ ಆಕರ್ಷಿಸ್ತಾ ಇದ್ದ. ಬಡವರು, ನೊಂದವರ ಬಗ್ಗೆ ಅವನಿಗೆ ಕಳಕಳಿ ಇತ್ತು. ಮತ್ತೆ ಆಧ್ಯಾತ್ಮಿಕ ಶಕ್ತಿ ಏನಿತ್ತು ಅದು ಈ ಧರ್ಮದ ಪ್ರಚಾರಕ್ಕೆ ನಾಂದಿ ಆಯ್ತು. ಈ ಧರ್ಮ ಎಲ್ಲರಿಗೂ ಸಹ ಬಹುಬೇಗನೆ ಮುಟ್ತು ಅವನ ವ್ಯಕ್ತಿತ್ವದಿಂದಾಗಿ. ಆ ಮತ್ತೆ ಸರಳ ತತ್ವಗಳು. ಸರಳ ತತ್ವಗಳು ಅಂದ್ರೆ ಆ ಜೀಸಸ್ನ ಸರಳ ಬಹುಮುಖ್ಯ ತತ್ವಗಳು ಏನು? ಸಹೋದರತ್ವ, ಅನುಕಂಪ, ಕ್ಷಮಾಗುಣ, ಮತ್ತೆ ಸ್ವರ್ಗ ರಾಜ್ಯದಲ್ಲಿ ನಂಬಿಕೆ. ಅಂದ್ರೆ ನಾವು ಒಳ್ಳೇದನ್ನ ಮಾಡಿದ್ರೆ ಒಳ್ಳೇದು ಸಿಕ್ಕೇ ಸಿಗುತ್ತೆ ಅನ್ನೋದು ಸ್ವರ್ಗ ರಾಜ್ಯ. ಸೊ ಇವೆಲ್ಲವುಗಳ ಬಗ್ಗೆ ನಂಬಿಕೆ ಇದ್ದದ್ದು ಏನಾಗತ್ತೆ ಅಂದ್ರೆ, ಯಾರು ಗುಲಾಮರಿದ್ರು, ಗುಲಾಮರು ಅಂದ್ರೆ ರೋಮನಲ್ಲಿ ವಾಸ ಮಾಡ್ತಾ ಅಂದ್ರೆ ರೋಮನಲ್ಲಿ ಇದ್ದಂತಹ ಯಹೂದಿಗಳು, ಯಹೂದಿಗಳು ಗುಲಾಮರಾಗಿ ಇದ್ರು. ಸೊ ಯಹೂದಿಗಳಾಗಿರ್ಬೋದು ಅಥವಾ ಬಡವರಾಗಿರ್ಬೋದು, ನಿರ್ಗತಿಕರಾಗಿರ್ಬೋದು, ಇವರನ್ನ ಬಹಳ ಬೇಗ ಆಕರ್ಷಿಸ್ತು. ಹಾಗಾಗಿ ಕ್ರೈಸ್ತ ಧರ್ಮ ಬೇಗ ಪ್ರಚಾರಗೊಳ್ಳೋದಕ್ಕೆ ಇವುಗಳೆಲ್ಲ ಆಧಾರ ಅಂಶಗಳು ಅಂತಾನೆ ಹೇಳ್ಬೋದು. ಯೇಸುವಿನ ವ್ಯಕ್ತಿತ್ವ ಒಂದು ಅಂದ್ರೆ ಸರಳ ಜೀವನವನ್ನ ನಡೆಸ್ತಾ ಇದ್ದ, ಎಲ್ಲರ ಜೊತೆಗೆ ಬೆರೀತಾ ಇದ್ದ, ಜೊತೆಗೆ ಅವನ ಸರಳ ತತ್ವಗಳು, ಸರಳವಾದಂತ ತತ್ವಗಳು ಏನು, ಸಹೋದರತ್ವ ಆಗಿರ್ಬೋದು, ಕ್ಷಮಾಗುಣ ಆಗಿರ್ಬೋದು, ಆ ಜೊತೆಗೆ ಸ್ವರ್ಗ ರಾಜ್ಯದಲ್ಲಿ ನಂಬಿಕೆ ಆಗಿರ್ಬೋದು, ಅನುಕಂಪ, ಇವೆಲ್ಲವೂ ಸಹ ಸರಳ ತತ್ವಗಳಾಗಿದ್ವು. ಎಲ್ಲರಿಗೂ ಬೇಗ ಮನವರಿಕೆ ಆಗ್ತಾ ಇತ್ತು, ಬೇಗ ಅರ್ಥ ಆಗ್ತಾ ಇತ್ತು. ಹಾಗಾಗಿ ಎಲ್ಲ ಗುಲಾಮರು ಮತ್ತೆ ನಿರ್ಗತಿಕರು, ಬಡವರು ಎಲ್ಲರೂ ಸಹ ಯೇಸುವಿನ ಈ ತತ್ವಗಳ ಕುರಿತಾಗಿ ಆಕರ್ಷಣೆಗೊಳಗಾದ್ರು, ನಂಬೋದಕ್ಕೆ ಪ್ರಾರಂಭಿಸಿದ್ರು, ಅನುಯಾಯಿಗಳಾದ್ರು. ಅದಾದ್ಮೇಲೆ ಯೇಸುವಿನ ಶಿಷ್ಯರ ಪಾತ್ರ, ಆಮ್ ಇದು ಬಹಳ ಪ್ರಮುಖವಾದದ್ದು. ಯೇಸುವಿನ ಮರಣದ ನಂತರನೂ ಸಹ ಅವರು ಸುಮ್ಮನೆ ಬಿಡ್ಲಿಲ್ಲ. ಯೇಸುವಿನ ಶಿಷ್ಯರು ಅಥವಾ ಅನುಯಾಯಿಗಳು ಯಾರಿದ್ರು ಧರ್ಮವನ್ನ ಪ್ರಚಾರ ಮಾಡೋದಕ್ಕೆ ಪ್ರಾರಂಭಿಸ್ತಾರೆ. ಆಮ್ ಹನ್ನೆರಡು ಜನ ಪ್ರಮುಖ ಶಿಷ್ಯರು ಇರ್ತಾರೆ. ಇದಕ್ ಮುಂಚೆನೆ ಹೇಳದ್ನಲ್ಲ, ಹನ್ನೆರಡು ಜನ ಪ್ರಮುಖ ಶಿಷ್ಯರು ಇರ್ತಾರೆ ಯೇಸುವಿಗೆ ಅಂತ ಹೇಳ್ಬಿಟ್ಟು. ಅವರಲ್ಲಿ ಬಹಳ ಪ್ರಮುಖರಂದ್ರೆ ಸಂತ ಪೀಟರ್ ಮತ್ತೆ ಸಂತ ಪಾಲ್. ಸಂತ ಪೀಟರ್ ರೋಮನ್ ಚರ್ಚ್ ನ ನಿರ್ಮಿಸ್ತಾನ ನಿರ್ಮಿಸ್ತಾನೆ ಮತ್ತೆ ಪ್ರಥಮ ಪೋಪ್ ಆಗ್ತಾನಂತೆ. ಇವನು ರೋಮನ್ ಮತ್ತೆ ಏಷ್ಯಾದ ಮೈನರ್ ನಲ್ಲಿ ಕ್ರೈಸ್ತ ಧರ್ಮವನ್ನ ಹರಡೋದಕ್ಕೆ ಪ್ರಾರಂಭಿಸ್ತಾನೆ. ಈ ಯಾರು ಆ ಸಂತ ಪೀಟರ್ ಅಂತ ಹೇಳದ್ನಲ್ವಾ, ಸಂತ ಪೀಟರ್ ರೋಮನ್ ಚಕ್ರವರ್ತಿ ಆಗಿರುವಂತ ನಿರೋನಿಂದ ಕೊಲ್ಲಲ್ಪಡ್ತಾನಂತೆ. ಹ್ಮ್ ಹೀಗೆ ಇದನ್ನ ಧರ್ಮಕ್ಕೋಸ್ಕರ ಹುತಾತ್ಮನಾದ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಧರ್ಮದ ಪ್ರಚಾರಕ್ಕೋಸ್ಕರ. ನಂತರ ಸಂತ ಪಾಲ್ ಎರಡನೇ ಪೋಪ್ ಆಗ್ತಾನೆ. ಇವನು ಕ್ರೈಸ್ತ ಧರ್ಮವನ್ನ Greek, Roman, Macedonia, Athens, Philip ಮತ್ತೆ ಮುಂತಾದ ಕಡೆಗಳಲ್ಲಿ ಪ್ರಚಾರವನ್ನ ಮಾಡ್ತಾನೆ. ಕ್ರಿಸ್ತನ ಒಂದು ತತ್ವಗಳನ್ನ ಪ್ರಚಾರ ಮಾಡೋದಕ್ಕೆ ಚರ್ಚ್ಗಳನ್ನ ಸ್ಥಾಪಿಸ್ತಾನೆ. ಆದ್ರಿಂದ ಈತನನ್ನ ದ್ವಿತೀಯ ಯೇಸು ಅಂದ್ರೆ ಎರಡನೇ ಯೇಸು ಅಂತ ಹೇಳ್ಬಿಟ್ಟು ಎಲ್ರೂ ಕರೀತಾರೆ. ಪ್ರಥಮ ಪೋಪ್ ಹುತಾತ್ಮನಾದ ನಂತರ ಸಂತ ಮ್ಯಾಥ್ಯೂ, ಸಂತ ಮಾರ್ಕ್, ಸಂತ ಲ್ಯೂಕ್ ಮತ್ತೆ ಸಂತ ಜಾನ್ ಪ್ರೇರಣೆ ನೀಡುತ್ತೆ ನೀಡುತ್ತೆ. ಇವರು ಕ್ರಿಸ್ತನ ಸುವಾರ್ತೆಗಳನ್ನ ಅಂದ್ರೆ ಕ್ರಿಸ್ತನ ಒಂದು ಬೋಧನೆಗಳನ್ನ ಸಂಗ್ರಹಿಸ್ತಾನೆ. ಇಂಗ್ಲೆಂಡ್ನಲ್ಲಿ ಇಂಗ್ಲೆಂಡಿನಲ್ಲಿ ಸಹ ಸಂತ ಅಗಸ್ಟಿನ್, ಐರ್ಲೆಂಡ್ ನಲ್ಲಿ ಸಂತ ಪ್ಯಾಟ್ರಿಕ್, ಜರ್ಮನ್ ನಲ್ಲಿ ಸಂತ ಜೋನಿಫೇಸ್ ಮುಂತಾದವರ ಶ್ರಮದಿಂದಾಗಿ ಕ್ರೈಸ್ತ ಧರ್ಮ ಪ್ರಪಂಚದ ಹಲವಾರು ಕಡೆ ಪ್ರಚಾರಗೊಳ್ಳುತ್ತೆ. ಮತ್ತೆ ಇನ್ನೊಂದೇನು ಕ್ರೈಸ್ತ ಧರ್ಮದ ಪ್ರಚಾರಕ್ಕೆ ಬಹುಮುಖ್ಯ ಕಾರಣ ಅಂದ್ರೆ ಕ್ರೈಸ್ತರಲ್ಲಿ ಇದ್ದಂತ ದೃಢ ನಿರ್ಧಾರ. ಏನು ದೃಢ ನಿರ್ಧಾರ ಅಂದ್ರೆ ಎಂತಹ ಅಡ್ಡಿ ಆತಂಕಗಳು ಎದುರಾದ್ರೂ ಸಹ, ರೋಮನ್ ರಾಜರಾಗಿರ್ಬೋದು ಅಥವಾ ಯಹೂದಿಗಳಾಗಿರ್ಬೋದು, ಎಂತಹ ಅಡ್ಡಿ ಆತಂಕಗಳು ಎದುರಾದ್ರೂ ಸಹ ಅವರು ತಮ್ಮ ಧರ್ಮ ಪ್ರಚಾರವನ್ನ ನಿಲ್ಲಿಸ್ತಿಲ್ಲ. ಅಂದ್ರೆ ಆ ಯಾರು ರೋಮನ್ ಚಕ್ರವರ್ತಿಗಳು ದೇವರು ಅಂತ ಆರಾಧಿಸ್ತಾ ಇದ್ದ ಆರಾಧಿಸೋದನ್ನ ಆ ಕ್ರೈಸ್ತರು ನಿರಾಕರಿಸ್ತಾರೆ. ಅವರ ಸಾಮ್ರಾಟಿನ ಒಂದು ದೈವತ್ವನ ನಂಬೋದಿಲ್ಲ. ಆ ಜೊತೆಗೆ ಹ್ಮ್ ಈ ಒಂದು ಸಮಯದಲ್ಲಿ ಕ್ರೈಸ್ತರನ್ನ ನಿರ್ದಯವಾಗಿ ಕೊಲ್ಲಲಾಗುತ್ತೆ. ಯಾರು ಕ್ರೈಸ್ತ ಧರ್ಮವನ್ನು ಅನುಸರಿಸ್ತಾರೋ ಅವರನ್ನೆಲ್ಲನು. ಸಾಮಾನ್ಯ ಶಕೆ ಅರವತ್ನಾಲ್ಕರಲ್ಲಿ ರೋಮಿನಲ್ಲಿ ಬಹಳ ದೊಡ್ಡ ಅಗ್ನಿ ದುರಂತ ಸಂಭವಿಸುತ್ತೆ. ಈ ಘಟನೆಗೆ ಕ್ರೈಸ್ತರೇ ಕಾರಣರು ಅಂತ ಹೇಳ್ಬಿಟ್ಟು ನೀರೋ ಅಲ್ಲಿನ ಚಕ್ರವರ್ತಿ ಆರೋಪಿಸ್ತಾನೆ. ಅನೇಕ ಕ್ರೈಸ್ತರ ಒಂದು ಹತ್ಯಾಕಾಂಡ ನಡೆಯುತ್ತೆ. ನೀರೋ ಮತ್ತು ಡಿಯೋಕ್ಲಿಷಿಯಸ್ ಅಂತ ಹೇಳ್ಬಿಟ್ಟು ಹ್ಮ್ ಅವನ ಕಾಲದಲ್ಲಿ ಸಾವಿರಾರು ಕ್ರೈಸ್ತರನ್ನ ಹಸಿದಂತ ಸಿಂಹಗಳಿಗೆ ಆಹಾರವಾಗಿ ಕೊಡ್ತಾರಂತೆ. ಆದ್ರೂ ಸಹ ಕ್ರೈಸ್ತ ಧರ್ಮಕ್ಕೆ ಯಾವುದೇ ಧಕ್ಕೆ ಆಗ್ಲಿಲ್ಲ. ಅಂದ್ರೆ ಕ್ರೈಸ್ತ ಧರ್ಮವು ಕ್ರೈಸ್ತ ಧರ್ಮದ ಒಂದು ಕ್ರೌರ್ಯ ಅಂದ್ರೆ ಅದು ಅದರ ಪ್ರಚಾರನೇ ಗೊತ್ತು, ಅದರ ಧರ್ಮದ ಬೋಧನೆಗಳೇ ಗೊತ್ತು, ಪ್ರೀತಿ ಮತ್ತು ನಿರ್ದಯನ್ನೇ ಆ ನಂಬೇಕು, ದಯೆ ಇರ್ಬೇಕು ಅಂತ ಬೋಧಿಸ್ತಾ ಇತ್ತಲ್ವಾ. ಸೊ ಆ ಬೋಧನೆಯನ್ನ ನಂಬುತ್ತಂತೆ. ರೋಮನ್ ಸಾಮ್ರಾಜ್ಯ ಈ ಧರ್ಮವನ್ನ ನಾಶಗೊಳಿಸ ನಾಶಗೊಳಿಸೋದಕ್ಕಾಗದೆ ಮುಂದೆ ಅದನ್ನೇ ರಾಜಧರ್ಮವಾಗಿ ಸ್ವೀಕರಿಸುತ್ತೆ. ಅಂದ್ರೆ ಎಂತ ಬದಲಾವಣೆ ನೋಡಿ, ಎಂತಹ ಕಠಿಣ ಪರಿಸ್ಥಿತಿಗಳು ಎದುರಾದ್ರೂ ಸಹ ಅವ್ರು ಬಿಟ್ಕೊಡ್ಲಿಲ್ಲ ತಮ್ಮ ಧರ್ಮವನ್ನ ಅನ್ನೋದನ್ನ, ತಮ್ಮ ನಂಬಿಕೆಗಳನ್ನ ಬಿಟ್ಕೊಡ್ಲಿಲ್ಲ ಕ್ರಿಸ್ತನ ಮರಣದ ನಂತರವೂ ಸಹ. ನೆಕ್ಸ್ಟ್ ಚರ್ಚ್ನ ಪಾತ್ರ. ಇದಕ್ಕೆ ಮುಂಚೆನೆ ಹೇಳಿದ್ನಲ್ಲ, ಪ್ರಥಮ ಚರ್ಚ್ ಪ್ರಾರಂಭ ಆಯ್ತು ಅಂತ ಹೇಳ್ಬಿಟ್ಟು ಪೋಪ್ ಚರ್ಚ್ನ ಧರ್ಮಗುರುವನ್ನ ಪೋಪ್ ಅಂತ ಕರೀತಾರೆ. ಸೊ ಕ್ರೈಸ್ತ ಧರ್ಮದ ಪ್ರಚಾರ ಮತ್ತು ಸಂರಕ್ಷಣೆಯಲ್ಲಿ ಚರ್ಚ್ ಸಹ ಬಹಳ ಪ್ರಮುಖವಾದಂತಹ ಪಾತ್ರ ಪಾತ್ರವನ್ನು ವಹಿಸುತ್ತೆ. ಜನರು ಚರ್ಚನ್ನ ಒಂದು ಸ್ವರ್ಗಕ್ಕೆ ದಾರಿ, ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ಚರ್ಚ್ ಅಂದ್ರೆ ಸ್ವರ್ಗದಲ್ಲಿ ಯಾರಿದ್ದಾನೆ, ಕ್ರಿಸ್ತ ಇದ್ದಾನೆ, ಕ್ರಿಸ್ತನನ್ನ ಭೇಟಿ ಮಾಡ್ಬೇಕಂದ್ರೆ ಅದರ ದಾರಿ ಯಾವುದು, ಚರ್ಚ್ನೇ ಮೂಲ ಒಂದು ದಾರಿ ಅಂತ ಹೇಳ್ಬಿಟ್ಟು ನಂಬ್ತಾರೆ. ಹಾಗಾಗಿ ಪೋಪನನ್ನ ದೇವರನ್ನ ಅಂದ್ರೆ ದೇವರನ್ನ ಪ್ರತಿನಿಧಿ ಅಂತ ಹೇಳ್ಬಿಟ್ಟು ನಮ್ ಭಾವಿಸ್ತಾರೆ. ಹ್ಮ್ ಹೀಗಾಗಿ ಆ ಹಿಂಸೆಗಳ ನಡುವೆಯೂ ಸಹ, ಇಷ್ಟೊಂದೆಲ್ಲ ಹಿಂಸೆಗಳು ಆಗ್ತಾ ಇದ್ದಂತಹ ಮಧ್ಯದಲ್ಲೂ ಸಹ ಕ್ರೈಸ್ತ ಧರ್ಮ ಜನಪ್ರಿಯತೆಯನ್ನ ಗಳಿಸುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಕಾನ್ಸ್ಟಾಂಟಿನೈನ್ ಕಾನ್ಸ್ಟಾಂಟೈನ್ ಪಾತ್ರ. ಆ ಕಾನ್ಸ್ಟಾಂಟೈನ್ ರೋಮನ್ ಚಕ್ರವರ್ತಿಯಾದ ಮೇಲೆ ಕ್ರಿಶ್ಚಿಯನರಿಗೆ ಹ್ಮ್ ನೀಡುತ್ತಿದ್ದಂತ ಕಿರುಕುಳ ಸ್ವಲ್ಪ ಕಡಿಮೆ ಆಗುತ್ತಂತೆ. ರೋಮನ್ ಚಕ್ರವರ್ತಿ ಇದಕ್ ಮುಂಚೆ ನೀರೋ ಇದ್ನಲ್ಲ, ಅವನ ನಂತರ ಕಾನ್ಸ್ಟಾಂಟೈನ್ ಅಂತ ಹೇಳ್ಬಿಟ್ಟು ಚಕ್ರವರ್ತಿ ಆಗ್ತಾನೆ, ರೋಮನ್ ಚಕ್ರವರ್ತಿ ಆಗ್ತಾನೆ. ಇದಕ್ಕೆ ಮುಂಚೆ ಕ್ರಿಶ್ಚಿಯನರಿಗೆ ಏನು ಕಿರುಕುಳ ಅಥವಾ ಹಿಂಸೆಯನ್ನ ಕೊಡ್ತಾ ಇದ್ರು ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಹ್ಮ್ ಈತ ಕ್ರೈಸ್ತ ಧರ್ಮವನ್ನ ಮಾನ್ಯಗೊಳಿಸ್ತಾನೆ, ಅಂದ್ರೆ ಆ ಅದಕ್ಕೆ ಒಂದು ಮಾನ್ಯತೆಯನ್ನ ಕೊಡ್ತಾನೆ. ಅವನು ಕಾನ್ಸ್ಟಾಂಟಿನೋಪಲ್ನ ಅನ್ನುವಂತ ಹೊಸ ನಗರವನ್ನ ನಿರ್ಮಿಸಿ ಅದನ್ನ ವರ್ಜಿನ್ ಮೇರಿಗೆ ಅರ್ಪಿಸ್ತಾನಂತೆ. ಪೂರ್ವದಲ್ಲಿ ಕ್ರೈಸ್ತ ಧರ್ಮ ಪ್ರಚಾರಕ್ಕೆ ಪಾದ್ರಿಗಳಿಗೆ ಅನುಮತಿಯನ್ನ ನೀಡ್ತಾನಂತೆ. ಪೂರ್ವ ರಾಷ್ಟ್ರಗಳಲ್ಲಿ ಕ್ರೈಸ್ತ ಧರ್ಮವನ್ನ ಪ್ರಚಾರ ಮಾಡೋದಕ್ಕೆ ಪಾದ್ರಿಗಳಿಗೆ ಅನುಮತಿಯನ್ನ ಕೊಡ್ತಾನೆ. ರೋಮಿನ ಸೇಂಟ್ ಪೀಟರ್ ಸಮಾಧಿಯ ಮೇಲೆ ಪೀಟರ್ ಚರ್ಚ್ ಅನ್ನ ನಿರ್ಮಿಸ್ತಾನೆ. ಅಮ್ ಅದಾದ್ಮೇಲೆ ಮಿಲಾನ್ ಶಾಸನವನ್ನು ಹೊರಡಿಸಿ ಕ್ರೈಸ್ತ ಧರ್ಮವನ್ನ ಒಂದು ರೋಮ್ನ ಶಾಸನಬದ್ಧ ಧರ್ಮವನ್ನಾಗಿ ಆ ಸಾರ್ತಾನೆ. ಬಹಿರಂಗವಾಗಿ ಅವನೇ ನೇರವಾಗಿ ಆ ಬಹಿರಂಗವಾಗಿ ಕ್ರೈಸ್ತ ಧರ್ಮವನ್ನ ಸ್ವೀಕರಿಸ್ತಾನೆ. ಅಂದ್ರೆ ಏನರ್ಥ, ಅವನೇ ಕ್ರೈಸ್ತ ಧರ್ಮದ ಅನುಯಾಯಿಯಾಗಿ ಬದಲಾಗ್ತಾನೆ. ಸೊ ಇದೆಲ್ಲದ ಕಾರಣದಿಂದಾಗಿ ನಾಲ್ಕನೇ ಶತಮಾನದಲ್ಲಿ ಅಧಿಕಾರಕ್ಕೆ ಬಂದಂತಹ ಥಿಯೋಡಿಸಿಯಸ್ ಕಾಲದಲ್ಲಿ ಕ್ರೈಸ್ತ ಧರ್ಮ ರೋಮನ್ ಸಾಮ್ರಾಜ್ಯದಲ್ಲಿ ಒಂದು ರಾಜ್ಯ ಧರ್ಮವಾಗಿ ಗುರುತಿಸ್ಕೊಳ್ಳುತ್ತೆ. ಸೊ ಇದು ಆ ಈತ ರೋಮನ್ ದೇವತೆಗಳ ಒಂದು ಪೂಜೆಯನ್ನ ಸಹ ನಿಷೇಧಿಸ್ತಾನೆ. ಇದಕ್ಕೆ ಮುಂಚೆ ಏನ್ ರೋಮನ್ ದೇವತೆಗಳನ್ನ ಪೂಜೆ ಮಾಡ್ತಾ ಇದ್ರು ಯಹೂದಿಗಳು, ಅದನ್ನು ಸಹ ನಿಷೇಧಿಸ್ತಾನೆ. ಯಾರು ನಿಷೇ ನಿಷೇಧಿಸೋದು? ಆ ಥಿಯೋಡಿಸಿಯಸ್ ಅಂತ ಹೇಳ್ಬಿಟ್ಟು. ಅವನು ರೋಮನ್ ದೇವತೆಗಳನ್ನ ಪೂಜೆ ಮಾಡುತ್ತಾ ಇದ್ದದನ್ನ ಸಹ ನಿಷೇಧಿಸ್ತಾನೆ. ಅಂದ್ರೆ ಕಾನ್ಸ್ಟಾಂಟೈನ್ ನ ಪಾತ್ರನೂ ಸಹ ಬಹಳಷ್ಟಿದೆ ಕ್ರೈಸ್ತ ಧರ್ಮದ ಪ್ರಚಾರದಲ್ಲಿ. ಸೊ ಸಾಮಾನ್ಯ ಶಕೆ ಐದನೇ ಶತಮಾನದ ಹೊತ್ತಿಗೆ ಇಡೀ ಯುರೋಪ್ ಕ್ರೈಸ್ತ ಧರ್ಮೀಕರಣಗೊಂಡ್ಬಿಡುತ್ತೆ. ಅಂದ್ರೆ ಕ್ರೈಸ್ತ ಧರ್ಮ ಇಡೀ ಯುರೋಪಿನ ಸುತ್ತ ಹರಡ್ಕೊಂಡ್ಬಿಡುತ್ತೆ. ರೋಮ್ ಪೋಪ್ನ ಒಂದು ಕೇಂದ್ರ ಆಗುತ್ತೆ. ಪೋಪ್ ಅದರ ಆಧ್ಯಾತ್ಮಿಕ ಮುಖ್ಯಸ್ಥನಾಗ್ತಾನೆ. ಇದು ಏನಂತಾರೆ, ಕ್ರೈಸ್ತ ಧರ್ಮದ ಪ್ರಚಾರ ಯಾವ ರೀತಿಯಾಗಿ ನಡೀತು, ಏನೇನೆಲ್ಲ ಅಂಶಗಳು ಪ್ರಮುಖ ಪಾತ್ರವನ್ನು ವಹಿಸುದು, ಏನೇನೆಲ್ಲ ಯಾರ್ಯಾರೆಲ್ಲ ಕ್ರೈಸ್ತ ಧರ್ಮದ ಪ್ರಚಾರಕ್ಕಾಗಿ ತಮ್ಮ ಕೊಡುಗೆಗಳನ್ನ ಕೊಟ್ರು ಅನ್ನೋದು ಕ್ರೈಸ್ತ ಧರ್ಮದ ಪ್ರಚಾರ. ಹಾಗಾಗಿ ಭಾರತದಲ್ಲಿ ಕ್ರೈಸ್ತ ಧರ್ಮ ಯಾವ ರೀತಿಯಾಗಿ ಬಂತು ಅನ್ನೋದನ್ನ ತಿಳ್ಕೊಬೇಕು. ಆ ಕ್ರೈಸ್ತ ಧರ್ಮ ಸುಮಾರು ಎರಡು ಸಾವಿರ ವರ್ಷಗಳಷ್ಟು ಹಿಂದೆಯೇ ಭಾರತಕ್ಕೆ ಬಂದಿತ್ತು. ಅಂದ್ರೆ ಯೇಸುವಿನ ಹನ್ನೆರಡು ಶಿಷ್ಯರಲ್ಲಿ ಒಬ್ಬನಾಗಿರುವಂತಹ ಸಂತ ಥಾಮಸ್ ಸಾಮಾನ್ಯ ಶಕೆ ಎಪ್ಪತ್ತೆಂಟರಲ್ಲಿ ಯೇಸುವಿನ ಬೋಧನೆಗಳ ಪ್ರಚಾರಕ್ಕೋಸ್ಕರ ಭಾರತಕ್ಕೆ ಬರ್ತಾನಂತೆ. ಅಂದ್ರೆ ಎರಡ್ ಸಾವಿರ ವರ್ಷಗಳ ಹಿಂದೆನೆ ಅಹ್ ಸೇಂಟ್ ಥಾಮಸ್ ಅಂತ, ಸಂತ ಥಾಮಸ್ ಅನ್ನೋನು ಭಾರತಕ್ಕೆ ಬರ್ತಾನೆ ಸಾಮಾನ್ಯ ಶಕೆ ಎಪ್ಪತ್ತೆಂಟರಲ್ಲಿ. ಆ ಮಲಬಾರ್ ತೀರದಲ್ಲಿ ತನ್ನ ಕಾರ್ಯವನ್ನ, ತನ್ನ ಕೆಲಸವನ್ನ ಮಾಡೋದಕ್ಕೆ ಪ್ರಾರಂಭಿಸ್ತಾನೆ. ನಂತರ ಅದು ಎಷ್ಟು ಯಶಸ್ಸು ಗಳಿಸ್ತೋ ಗೊತ್ತಿಲ್ಲ, ಆದ್ರೆ ಅದಾದ ನಂತರ ಯಾವಾಗ ಭಾರತದಲ್ಲಿ ಸಕ್ರಿಯವಾದಂತಹ ಒಂದು ಕ್ರೈಸ್ತ ಧರ್ಮದ ಪ್ರಚಾರ ಉಂಟಾಗುತ್ತೆ ಅಂದ್ರೆ ಆ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಆಗುತ್ತಲ್ವಾ. ಆಗ ಯುರೋಪಿಯನ್ನರು ಭಾರತಕ್ಕೆ ಸಮುದ್ರ ಮಾರ್ಗವನ್ನ ಕಂಡುಹಿಡಿತಾರೆ. ನಾವಿಕರ ಜೊತೆಗೆ ಕ್ರೈಸ್ತ ಧರ್ಮದ ಬೋಧಕರು ಅಂದ್ರೆ ಪ್ರವಾದಿಗಳು ಸಹ ಬರ್ತಾರೆ, ಕ್ರೈಸ್ತ ಮಿಷನರಿಗಳು ಸಹ ಜೊತೆಗೂಡ್ತವೆ. ಏನು ಹೊಸ ಆ ಜಲಮಾರ್ಗವನ್ನ ಕಂಡುಹಿಡಿಯೋದಕ್ಕೆ. ಸೊ ಇದು ಹದಿನಾರನೇ ಶತಮಾನದಲ್ಲಿ ಕೇರಳ, ಗೋವಾ, ತಮಿಳುನಾಡಿನಲ್ಲಿ ಕ್ರೈಸ್ತ ಧರ್ಮ ಪ್ರಚಾರವನ್ನ ಮಾಡ್ತಾರೆ. ಆ ಮಾಡಿದಂತವ್ರು ಯಾರು ಅಂದ್ರೆ ಆ ಸಂತ ಫ್ರಾನ್ಸಿಸ್ ಕೆ ಕ್ಸೇವಿಯರ್ ಅಂತ ಕ್ಸೇವಿಯರ್ ಅಂತ ಹೇಳ್ಬಿಟ್ಟು ಆ ಈತನು ಭಾರತದಲ್ಲಿ ಕ್ರೈಸ್ತ ಧರ್ಮವನ್ನ ಪ್ರಚಾರ ಮಾಡೋದಕ್ಕೆ ಆ ಗೋವಾದಲ್ಲಿ ಸೇಂಟ್ ಕ್ಸೇವಿಯರ್ ಚರ್ಚ್ ಅನ್ನ ಪ್ರಾರಂಭಿಸ್ತಾನಂತೆ. ಇದು ಕ್ರೈಸ್ತ ಧರ್ಮದಲ್ಲಿ ಅಂದ್ರೆ ಭಾರತದಲ್ಲಿ ಕ್ರೈಸ್ತ ಧರ್ಮದ ಪ್ರಚಾರಕ್ಕೆ ಬುನಾದಿಯನ್ನ ಉಂಟಾಗುತ್ತೆ. ಅಂದ್ರೆ ಸುಮಾರು ಎರಡ್ ಸಾವಿರ ವರ್ಷಗಳ ಹಿಂದೆನೆ ಸಂತ ಥಾಮಸ್ ಭಾರತಕ್ಕೆ ಬಂದಿದ್ರು. ಮೇ ಬಿ ಅಷ್ಟರ ಮಟ್ಟಿಗೆ ಯಶಸ್ಸಾಗಿರೋದಿಲ್ಲ ತಮ್ಮ ಧರ್ಮ ಪ್ರಚಾರ ಮಾಡೋದ್ರಲ್ಲಿ. ಆದ್ರೆ ಯಾವಾಗ ಆ ಕಾನ್ಸ್ಟಾಂಟಿನೋಪಲ್ ಪತನ ಆಗುತ್ತೆ, ಆಗ ಸಮುದ್ರ ಮಾರ್ಗವನ್ನ ಕಂಡುಹಿಡಿತಾರೆ ಯುರೋಪಿಯನ್ನರು ಭಾರತಕ್ಕೆ. ಆ ಸಮಯದಲ್ಲಿ ವ್ಯಾಪಾರ ಉದ್ದೇಶಕ್ಕೋಸ್ಕರ ಭಾರತಕ್ಕೆ ಬರ್ತಾರಲ್ಲ, ಆಗ ಆ ಕ್ರಿಶ್ಚಿಯನ್ನರು ಸಹ, ಅಂದ್ರೆ ಕ್ರೈಸ್ತ ಮಿಷನರಿಗಳು ಸಹ ಈ ಒಂದು ಸಮುದ್ರ ಮಾರ್ಗವನ್ನ ಕಂಡುಹಿಡಿಯೋದಕ್ಕೆ ತಮ್ಮ ಒಂದು ಸಹಕಾರವನ್ನ ಕೊಡ್ತಾರೆ. ಸೊ ಆ ಸಮಯದಲ್ಲಿ ಭಾರತಕ್ಕೆ ಕ್ರೈಸ್ತ ಮಿಷನರಿಗಳು ಭಾರತಕ್ಕೆ ಬಂದು ತಮ್ಮ ಧರ್ಮ ಪ್ರಚಾರವನ್ನ ಮಾಡ್ತಾರೆ. ಅದರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದವನು ಯಾರು ಅಂದ್ರೆ ಸೇಂಟ್ ಕ್ಸೇವಿಯರ್ ಅಂತ ಹೇಳ್ಬಿಟ್ಟು. ಅವನು ಗೋವಾದಲ್ಲಿ ಚರ್ಚನ್ನ ಸಹ ನಿರ್ಮಿಸ್ತಾನಂತೆ. ಇದು ಅಹ್ ಕ್ರೈಸ್ತ ಧರ್ಮದ ಕ್ರೈಸ್ತ ಧರ್ಮ ಯಾವ ರೀತಿಯಾಗಿ ಭಾರತಕ್ಕೆ ಬಂತು ಅಂತ. ಕ್ರೈಸ್ತ ಧರ್ಮದಲ್ಲಿರುವಂತ ಪಂಥಗಳು ಏನು? ಕ್ರೈಸ್ತ ಧರ್ಮದಲ್ಲಿ ಅಂದ್ರೆ ಇಡೀ ಕ್ರೈಸ್ತ ಧರ್ಮದ ಇತಿಹಾಸವನ್ನ ನೋಡಿದಾಗ ಹಲವಾರು ರೀತಿಯಲ್ಲಿ ಬೆಳವಣಿಗೆಯನ್ನ ಹೊಂದುತ್ತೆ. ಆ ಅದನ್ನ ಧರ್ಮ ಸುಧಾರಣಾ ಚಳುವಳಿ ಅಂತಾನೆ ಕರೀತಾರೆ. ಆ ರೋಮನ್ ಕ್ಯಾಥೋಲಿಕ್ ಚರ್ಚ್ ನಲ್ಲಿ ಏನೇನೆಲ್ಲ ಹ್ಮ್ ದೋಷಗಳಿತ್ತು ಅದನ್ನು ನಿವಾರಿಸೋದಕ್ಕೆ ಅಂತ ಹೇಳ್ಬಿಟ್ಟು ರೋಮನ್ ಚರ್ಚ್ನ ಒಳಗೆ ಒಂದು ಧಾರ್ಮಿಕ ಚಳುವಳಿ ಪ್ರಾರಂಭ ಆಗುತ್ತೆ. ಈ ಚಳುವಳಿ ಜರ್ಮನಿಯಲ್ಲಿ ಮಾರ್ಟಿನ್ ಲೂಥರ್ನಿಂದ ಪ್ರಾರಂಭ ಆಗುತ್ತೆ. ಕ್ರೈಸ್ತ ಧರ್ಮದ ಒಂದು ಚಳು ಅಂದ್ರೆ ಹೊಸ ಬದಲಾವಣೆಗೋಸ್ಕರ ಚಳುವಳಿಯನ್ನ ಮಾಡ್ತಾರೆ. ಅದನ್ನ ಪ್ರಾರಂಭಿಸಿದವರು, ಅದನ್ನ ಪುನರುಜ್ಜೀವನ ಅಂತ ಕರೀತಾರೆ. ಸೊ ಅದನ್ನ ಪ್ರಾರಂಭಿಸಿದವರು ಯಾರು ಅಂದ್ರೆ ಮಾರ್ಟಿನ್ ಲೂಥರ್. ಆಹ್ ಇದರಿಂದ ಕ್ರೈಸ್ತ ಧರ್ಮ ಎರಡು ಪಂಥಗಳಾಗಿ ವಿಭಜನೆ ಆಗುತ್ತೆ, ರೋಮನ್ ಕ್ಯಾಥೋಲಿಕ್ ಮತ್ತೆ ಪ್ರಾಟೆಸ್ಟೆಂಟ್ ಅಂತ ಹೇಳ್ಬಿಟ್ಟು. ರೋಮನ್ ಕ್ಯಾಥೋಲಿಕ್ ಅಂದ್ರೆ ಪೋಪ್ ನಲ್ಲಿ ನಂಬಿಕೆ ಇದ್ದ ಇಟ್ಟಿದ್ದಂತವ್ರು ಮತ್ತು ಅವರು ಚರ್ಚನ್ನ ಸ್ವರ್ಗಕ್ಕೆ ದಾರಿ ಅಂತ ಹೇಳ್ಬಿಟ್ಟು ನಂಬಿ ಪೋಪ್ ಯಾರಿದ್ರು ಅವರನ್ನ ದೇವರ ಪ್ರತಿನಿಧಿ ಅಂತ ಹೇಳ್ಬಿಟ್ಟು ಪೂಜಿಸ್ತಾ ಇದ್ರು, ಅಂದ್ರೆ ನಂಬ್ತಾ ಇದ್ರು. ಅದಾದ್ಮೇಲೆ ರೋಮನ್ ಕ್ಯಾಥೋಲಿಕ್ ನ ಒಂದು ಚರ್ಚಿನ ದೋ ದೋಷಗಳನ್ನ ವಿರೋಧಿಸಿದಂತ ಕ್ರೈಸ್ತರು ಮಾರ್ಟಿನ್ ಲೂಥರ್ನ ಅನುಯಾಯಿಗಳನ್ನ, ಅಂದ್ರೆ ರೋಮನ್ ಕ್ಯಾಥೋಲಿಕ್ ನ ಚರ್ಚ್ನ ಆ ಎಲ್ಲಾ ವಿಷಯಗಳನ್ನ ವಿರೋಧಿಸ್ತಾ ಇದ್ದಂತವ್ರು, ಆ ಅವರು ಏನ್ ಮಾಡ್ತಾರೆ, ಆ ಕ್ರೈಸ್ತರು ಏನ್ ಮಾಡ್ತಾರೆ, ಮಾರ್ಟಿನ್ ಲೂಥರ್ನ ಅನುಯಾಯಿಗಳನ್ನ ಪ್ರಾಟೆಸ್ಟೆಂಟರ್ ಅಂದ್ರೆ ಅವನ್ನ ಅವರನ್ನ ವಿರೋಧಿಸ್ತಾ ಇದ್ದಂತವ್ರನ್ನ ಪ್ರಾಟೆಸ್ಟೆಂಟರು ಅಂತ ಕರೀತಾರೆ. ಸೊ ಈ ರೀತಿಯಾಗಿ ಕ್ಯಾಥೋಲಿಕರು ಮತ್ತು ಪ್ರೊಟೆಸ್ಟೆಂಟರು ಅಂತ ಹೇಳ್ಬಿಟ್ಟು ಎರಡು ಪಂಥಗಳಾಗಿ ವಿಭಜನೆ ಆಗುತ್ತೆ. ಹಾಗಾದ್ರೆ ಕ್ರೈಸ್ತ ಧರ್ಮದವರು ಆಚರಿಸುವಂತ ಹಬ್ಬಗಳು ಏನು ಅಂತ ಅಂದ್ರೆ, ಇದಕ್ಕೆ ಮುಂಚೆನೆ ಹೇಳಿದೆ ನಾನು, ಯೇಸುವಿನ ಜನ್ಮದಿನ ಏನಿದೆ ಅದು ಕ್ರಿಸ್ಮಸ್ ಅಂತ ಹೇಳ್ಬಿಟ್ಟು ಆಚರಿಸ್ತಾರೆ. ಸುಮಾರು ಮೂರು ಆ ಹಬ್ಬಗಳನ್ನ ಆಚರಿಸ್ತಾರೆ. ಅದರಲ್ಲಿ ಯೇಸುವಿನ ಜನ್ಮದಿನವಾಗಿರುವಂತಹ ದಿನವನ್ನ ಕ್ರಿಸ್ಮಸ್ ಅಂತ ಹೇಳ್ಬಿಟ್ಟು, ಯೇಸುವನ್ನ ಶಿಲುಬೆಗೆ ಏರ್ಸಿದ್ರಲ್ವಾ, ಇದಕ್ಕೆ ಮುಂಚೆ ನಾನು ಅದ್ರ ಬಗ್ಗೆ ಉಲ್ಲೇಖ ಮಾಡಿದ್ದೆ, ಅದನ್ನ ಗುಡ್ ಫ್ರೈಡೆ ಅಂತ ಆಚರಿಸ್ತಾರೆ. ಅದಾದ್ಮೇಲೆ ಅಹ್ ಯೇಸು.